ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಅಧಿಕಾರ ಎಂದು ತಪ್ಪನ್ನು ಮಾಡಲು ದಾರಿ ನೀಡುವುದಿಲ್ಲ. ಅಧಿಕಾರ ನಿನ್ನಲ್ಲಿರುವ ಗುಣಗಳಿಗೆ ಬಲವನ್ನು ನೀಡುತ್ತದೆ. ಒಳ್ಳೆಯ ಗುಣಗಳನ್ನು ಹೊಂದಿದ್ದರೆ ಅಧಿಕಾರ ಒಳ್ಳೆಯದಕ್ಕೆ ಮಾತ್ರವೇ ದಾರಿಯಾಗುತ್ತದೆ. ಎಲ್ಲರಿಗೂ ಹಿತವನ್ನು ಮಾತ್ರವೇ ತರುತ್ತದೆ. ತಮ್ಮ ಅಧಿಕಾರವನ್ನು ಯಾರು ಹೇಗೆ ಉಪಯೋಗಿಸುತ್ತಾರೋ ಅವರಿಗೆ ಅದರ ತಕ್ಕ ಫಲ ಸಿಗುತ್ತದೆ. ಅಧಿಕಾರದಲ್ಲಿ ಪ್ರಾಮಾಣಿಕತೆಯನ್ನು ಸೇರಿಸುವುದು ಸುಲಭವಲ್ಲ, ಆದರೆ ಅಸಾಧ್ಯವಲ್ಲ. ಸಾಧ್ಯವೆಂದು ಮಾಡುವ ಕೆಲಸ ಸುಲಭವಾಗುತ್ತದೆ. ಎಲ್ಲರೂ ನೋಡಿ ಆಶ್ಚರ್ಯಪಡುವ ಹಾಗೆ ಅನನ್ಯವಾದ ಸಾಧನೆಯನ್ನು ನೀನು ಮಾಡಲು ಸಿದ್ಧವಾಗು. ಯಾರು ಏನು ಹೇಳುತ್ತಾರೋ, ಏನು ಅಂದುಕೊಳ್ಳುತ್ತಾರೋ ಎಂದು ಯೋಚಿಸಿ ತನ್ನ ಸಾಧನೆಗೆ ತಾನೇ ತಡೆಯಾಗಿ ನಿಲ್ಲಬೇಡ. ಯಾರಿಂದಲೂ ನಿನ್ನ ಯಶಸ್ಸಿನಲ್ಲಿ ತಡವಿಲ್ಲ. ನೀನು ನೀನಾಗಿರು. ನಿನ್ನಿಂದ ಎಲ್ಲ ಸಾಧ್ಯವೆಂದು ತನಗೆ ತಾನೇ ದಿನಕ್ಕೆ 100 ಬಾರಿ ನೆನಪಿಸು. ಈ ಸಾಯಿಯ ಕೈ ಸದಾ ನಿನ್ನ ಮೇಲಿರುತ್ತದೆ. ನನ್ನ ಮಗುವೇ, ನಿನಗೆ ಏನು ಬೇಕೋ ನಿನಗೆ ಸಿಗುತ್ತದೆ. ಆದರೆ ಈ ಕ್ಷಣ ಸ್ವಲ್ಪ ಸಮಯಕ್ಕೆ ಮಾತ್ರ ನಿನ್ನ ಗಮನವನ್ನು ನಿನ್ನ ಜೀವನದಲ್ಲಿರುವ ಆದರೆ ನಿನಗೆ ಅಗತ್ಯವಿಲ್ಲದ ಅಂಶಗಳ ಕಡೆಗೆ ತಿರುಗಿಸು. ಅಗತ್ಯವಿಲ್ಲದನ್ನು ದೂರ ಮಾಡಿದರೆ ಸಾಕು. ನಿನಗೆ ಏನು ಅಗತ್ಯವೋ, ನಿನಗೆ ಏನು ಬೇಕೋ ಅದಕ್ಕೆ ನೀನು ಸ್ಥಾನವನ್ನು ಸೃಷ್ಟಿಸು. ನಿನಗೆ ಬೇಕಾದುದು ನಿನ್ನ ಹತ್ತಿರ ಬರುತ್ತದೆ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ನನ್ನ ಆಶೀರ್ವಾದ ನಿನಗೆ ಸದಾ ಇರುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.